Hi friends, welcome to Preeti Kannada vlogs. ಇವತ್ತು ನಾನು ಸ್ಯಾರಿ ಕಲೆಕ್ಷನ್ ತೋರ್ಸಾಕತ್ತೀನಿ. ಬಹಳಷ್ಟು ಜನರು ಸ್ಯಾರೀಸ್ನ ಕೇಳ್ತೀರಿ, ಹಿಂಗಾಗಿ ಈಗ ಹಬ್ಬನೂ ಬಂದೈತಿ, ಸೀಸನ್ ಕೂಡ ಐತಿ, ಹಬ್ಬದ ಸೀಸನ್. ಹಿಂಗಾಗಿ ಎಲ್ಲರೂ ಹಬ್ಬ, ದಸರಾ ಹಬ್ಬ ಮತ್ತು ದೀಪಾವಳಿಗೆ ಸ್ಯಾರೀಸ್ನೆಲ್ಲ ಕೇಳ್ತಾ ಇದ್ರಿ. ನಾನು ಇವತ್ತು ತಂದಿರೋದು ಜಾರ್ಜೆಟ್ ಸ್ಯಾರಿ. ತುಂಬಾ ಸೂಪರ್ ಐತಿ ಅಂತಾನೆ ಹೇಳ್ಬೋದು, ರಿಚ್ ಲುಕ್ ಕೊಡುತ್ತ ಅಂತಾನೆ ಹೇಳ್ಬೋದು. ನಾನು ವೇರ್ ಮಾಡೇನಲ್ಲ, ಇದು ನೋಡ್ಬೋದು ಜಾರ್ಜೆಟ್ ಸ್ಯಾರಿ. ಇದು ನಾನು ವೇರ್ ಮಾಡಿದ್ದು ಜಾರ್ಜೆಟ್ ಸ್ಯಾರಿ. ಮತ್ತ ನೋಡ್ಬೋದು ಮ್ಯಾಂಗೋ ಡಿಸೈನ್ ಐತಿ, ಬುಟ್ಟ ಬುಟ್ಟ ಡಿಸೈನ್ ಎಲ್ಲಾ ಕಡೆ. ಮತ್ತ ಇದು ಕೂಡ ನೋಡ್ಬೋದು, ಬಾರ್ಡರ್ ಕೂಡ ಎಷ್ಟು ಚೆನ್ನಾಗಿ ಗೋಲ್ಡ್ ಕಲರ್ ಒಳಗ ಐತಿ ಅಂತಾನೆ ಹೇಳ್ಬೋದು. ಮತ್ತ ನೀವು ಯಾವ ತರ ನೆರ್ಗಿ ಮಾಡ್ಕೊಂತೀರಿ ಆ ತರ ಕೂಡ್ತೈತಿ ಅಂತಾನೆ ಹೇಳ್ಬೋದು. ಸಾರಿ ಹಾಕೊಳಕ್ ಬರ್ಲಿಲ್ದವ್ರು ಕೂಡ ನೀವು ಈ ತರ ನೆರಿಗೆ ಮಾಡಕ್ ಬರ್ಲಿಲ್ದವ್ರು ಕೂಡ ನೆರಿಗೆ ಮಾಡ್ಕೊಂಡು ಹಾಕೋಬಹುದು. ಆ ತರ ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಮತ್ತ ಈ ಬ್ಲೌಸ್ ನೋಡ್ಬೋದು, ಈ ತರ ಬ್ಲೌಸ್ ಬರುತ್ತಾ. ನಾನು ಕೂಡ ಇದನ್ನ ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೊಂಡಿನಿ. ಈ ಕಲರ್ ಬೇಕಂದ್ರೂ ಕೂಡ ನಾನು ನೀವು ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟೇನಿಲ್ಲ, ಅದು ಹಾಯ್ ಅಂತ ಮೆಸೇಜ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಕೊರಿಯರ್ ಕೂಡ ಮಾಡ್ತೀನಿ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗಿರ್ತೈತಿ. ಕೆಲವೊಮ್ಮೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತೀನಿ ನಾನು, ಫ್ರೀ ಶಿಪ್ಪಿಂಗ್ ಕೂಡ ಇರ್ತೈತಿ. ಹಿಂಗಾಗಿ ಬರಾಕ ಶಾಪಿಗೆ ಆಗ್ಲಿಲ್ದರು ನೀವು ಬುಕ್ಕಿಂಗ್ ಕೂಡ ಮಾಡ್ಕೋಬಹುದು, ಆರ್ಡರ್ ಕೂಡ ಮಾಡ್ಬೋದು. ಅಂದ್ರ ಆನ್ಲೈನ್ ಆರ್ಡರ್ ಮಾಡ್ಕೋಬಹುದು. ಅಂದ್ರ ಕೊರಿಯರ್ ಕೂಡ ನಾನು ಮಾಡಿ ಕಳಿಸ್ತೀನಿ. ನೀವು ಎಲ್ಲೇ ಇರ್ಲಿ, ಆಲ್ ಓವರ್ ಇಂಡಿಯಾ ನಮ್ಗೆ ಶಿಪ್ಪಿಂಗ್ ಇರುತ್ತ ಅಂತಾನೆ ಹೇಳ್ಬೋದು. ಮತ್ತೆ ಇದ್ರೊಳಗ ನಿಮ್ಗ ಕಲರ್ಸ್ ನ ತೋರಿಸ್ತಾ ಹೋಗ್ತೀನಿ ನಾನು. ನಾನ್ ವೇರ್ ಮಾಡಿದ ಕಲರ್ ಬೇಕಂದ್ರು ಐತಿ, ನೋಡ್ಬೋದು. ಈ ತರ ನಿಮ್ಗ ರೆಡ್ ಕಲರು, ಇದ್ರೊಳಗ ನಿಮ್ಗ ರೆಡ್ ಕಲರ್ ಆಯ್ತು. ಮತ್ತ ಪರ್ಪಲ್ ಕಲರು ನೋಡ್ಬೋದು, ಎಷ್ಟು ಸೂಪರ್ ಐತಿ. ಸೇಮ್ ಇದೇ ತರನ ಬರ್ತೈತಿ. ನಾನ್ ವೇರ್ ಮಾಡೇನಲ್ರಿ, ಸೇಮ್ ಇದೇ ತರ ನಿಮ್ಗ ಶರಗು ಕೂಡ ಇದೇ ತರ ಬರುತ್ತ, ಪಲ್ಲು ಇದೇ ತರ ಬರುತ್ತ. ಈ ತರ ನಿಮ್ಗ ನೋಡ್ಬೋದು, ನಾ ವೇರ್ ಮಾಡಿದ್ದು ಸೇಮ್ ಇದು, ಕಲರ್ ಮಾತ್ರ ಚೇಂಜ್. ನಿಮ್ಗೆ ಇದ ಕಲರ್ ಬೇಕಂದ್ರೂ ಕೂಡ ನೀವು ಮೆಸೇಜ್ ಮಾಡ್ರಿ, ಅದು ಕೂಡ ನಿಮ್ಗ ರೀಸ್ಟಾಕ್ ಮಾಡಿಸ್ತೀನಿ. ಇದು ನೋಡ್ಬೋದು ಪರ್ಪಲ್ ಕಲರು ತುಂಬಾ ಚೆನ್ನಾಗೈತಿ. ಒಂದು ಓಪನ್ ಮಾಡಿದ್ದೈತಿ, ಗ್ರೀನ್ ಕಲರ್ ಕೂಡ ಐತಿ ಅಂತಾನೆ ಹೇಳ್ಬೋದು. ನೋಡ್ರಿ, ಈಗ ನಾನು ಗ್ರೀನ್ ಕಲರ್ನು ತೋರಿಸ್ತೀನಿ, ಬಹಳ ಚೆನ್ನಾಗೈತಿ ಇದು. ಮತ್ತೆ ಎಲ್ಲರೂ ಇಷ್ಟಪಡೋದು ಸ್ಮೂತ್ ಸಾರಿ, ಇದು ತುಂಬಾ ಸ್ಮೂತ್ ಐತಿ ಅಂತಾನೆ ಹೇಳ್ಬೋದು. ಬೇಗ ಬೇಗ ನೀವು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ. ಯಾರಿಗಾದ್ರೂ ಸಾರೀಸ್ ಬೇಕಂದ್ರ ಹೋಲ್ಸೇಲ್ ಕೂಡ ಸಿಗ್ತಾವ ಅಂತಾನೆ ಹೇಳ್ಬೋದು. ನೋಡ್ಬೋದು ಪಲ್ಲು ಎಷ್ಟು ಚೆನ್ನಾಗಿ ರಿಚ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಲ್ಲಲ್ಲಿ ನಿಮ್ಗ ಮ್ಯಾಂಗೋ ಡಿಸೈನ್ ಕೂಡ ಐತಿ, ಮತ್ತ ಎಷ್ಟು ಚೆನ್ನಾಗಿ ನೋಡ್ರಿ ಸ್ಮೂತ್ ಕೂಡ ಐತಿ ಅಂತಾನೆ ಹೇಳ್ಬೋದು. ನೋಡ್ರಿ ಮ್ಯಾಂಗೋ ಡಿಸೈನ್ ಎಷ್ಟು ಚೆನ್ನಾಗಿ ಕೊಟ್ಟಾರ. ಇಲ್ಲಿ ನಿಮ್ಗ ಆ ಬ್ಲೌಸ್ ಈ ತರ ಬರ್ತೈತಿ, ನಾನ್ ವೇರ್ ಮಾಡೇನಲ್ಲ ಅದೇ ತರ ನೋಡ್ಬೋದು. ಈ ತರ ಸೇಮ್ ಗ್ರೀನ್ ಕಲರ್ ಎಷ್ಟು ಚೆನ್ನಾಗೈತಿ ನೋಡ್ಬೋದು. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ನನ್ನ ಶಾಪು ಹುಬ್ಳಿ ಒಳಗೈತಿ, ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಆ ಶಾಪಿಗೆ ಕೂಡ ವಿಸಿಟ್ ಮಾಡ್ಬೋದು. ಬರಾಕ ಆಗಲ್ಲ ಅನ್ನೋರು ನೀವು ಆರ್ಡರ್ ಕೂಡ ಮಾಡ್ಕೋಬಹುದು. ಭಾಳಷ್ಟು ಜನರು ಬುಕ್ಕಿಂಗ್ ಹೆಂಗ್ ಮಾಡೋದ್ರಿ ಮೇಡಮ್ ಅಂತ ಕೇಳ್ತೀರಿ. ಪೂರ್ತಿ ವಿಡಿಯೋ ನೋಡಿದ್ರೆ ನಾನು ಎಲ್ಲಾನು ಹೇಳಿರ್ತೀನಿ. ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ನಾನು ಎಲ್ಲಾನು ಹೇಳ್ತೀನಿ ನಿಮ್ಗ. ನಿಮ್ಗ ಲೊಕೇಶನ್ ಕೂಡ ನಾನು ಕಳಿಸ್ತೀನಿ. ಬರೋದಾದ್ರೂ ಕೂಡ ನೀವು ಬರ್ಬೋದು ಶಾಪಿಗೆ.
ನಮ್ದು ಕೇಶವಾಪುರ ದಾಟಿ ಶಾಂತಿನಗರ, ಶಾಂತಿನಗರ ಹತ್ರ ನೀವು ಬಂದು ಕಾಲ್ ಮಾಡ್ಬೋದು. ಶಾಂತಿನಗರಕ್ಕೆ ಸ್ಟಾಪ್ ಐತಿ. ಗೋಪನಕೊಪ್ಪ ಬಸ್ ಹತ್ತಿ ಬಂದ್ರು ಸಾಕು ನೀವು. ನಿಮ್ಗೆ ಇಲ್ಲಿ ಸ್ಟಾಪ್ ಐತಿ ಶಾಂತಿನಗರಕ್ಕೆ. ಇಲ್ಲಿ ಬಂದು ಕಾಲ್ ಮಾಡಿದ್ರೆ ನಾನು ಹೇಳ್ತೀನಿ ನಿಮ್ಗೆ ಎಲ್ಲಿ ಬರೋದು ಅಂತ ಹೇಳಿ. ನೋಡ್ರಿ, ಎಷ್ಟು ಚೆನ್ನಾಗೈತಿ, ಸ್ಮೂತ್ ಸಾರಿ ಐತಿ, ಭಾಳ ಸೂಪರ್ ಐತಿ ಅಂತಾನೆ ಹೇಳ್ಬೋದು. ಭಾಳಷ್ಟು ಸಾರೀಸು ನನ್ನ ಕಡೆ ಅವೈಲೇಬಲ್ ಅದಾವು. ಇದ ಜಾರ್ಜೆಟ್ ಸಾರಿ, ಮತ್ತ ಬೇರೆ ಬೇರೆ ನಿಮ್ಗ ನಮ್ರತಾ ಗೌಡ ಸಾರಿ, ಈ ತರ ನಿಮ್ಗ ಮೈಸೂರು ಕ್ರೇಪ್ ಸಿಲ್ಕ್ ಸಾರಿ ಇವೆಲ್ಲ ಅವೈಲೇಬಲ್ ಅದಾವು. ಮತ್ತ ನನ್ನ ಕಡೆ ಇರೋದೆಲ್ಲ ಪ್ರೀಮಿಯಂ ಕ್ವಾಲಿಟಿ, ಲೋ ಕ್ವಾಲಿಟಿ ಯಾವುದು ಇಡೋದಿಲ್ಲ ನಾನು. ಎಲ್ಲ ಹೈ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿದ ನಾನು. ನೋಡ್ಬೋದು, ಈ ಸಾರಿ ನೋಡಿದ್ರೆ ಗೊತ್ತಾಗುತ್ತ ನಿಮ್ಗೆ ಯಾವ ಯಾವ ತರ ಐತಿ ಅಂತ ಹೇಳಿ. ತುಂಬಾ ಚೆನ್ನಾಗೈತಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಕೂಡುತ್ತಾ. ಯಾವ್ದು ಟೆನ್ಷನ್ ಇಲ್ಲ. ಎಲ್ಲರ ಫಂಕ್ಷನ್ಸಿಗೆ ಹೋಗ್ಬೇಕಂದ್ರ ಪಟ್ ಅಂತ ಹೇಳಿ ನೀವು ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗೈತಿ, ನೋಡ್ಬೋದು. ಈ ತರ ಬ್ಲೌಸ್ ನಾನು ಸ್ಟಿಚ್ ಮಾಡಿಸ್ಕೊಂಡಿನಿ, ತುಂಬಾ ಸೂಪರ್ ಅದಾವು. ಮತ್ತೆ ಬೇರೆ ಬೇರೆ ನಿಮ್ಗ ಸಾರೀಸ್ ಕೂಡ ಅವೈಲೇಬಲ್ ಅದಾವು. ನಿಮ್ಗೆ ತೋರಿಸ್ತೀನಿ. ಈ ತರ ನಿಮ್ಗ ಫ್ಯಾನ್ಸಿ ಸಾರಿ ಬೇಕಂದ್ರೂ ಕೂಡ ನನ್ನ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ತುಂಬಾ ಚೆನ್ನಾಗದಾವು ಇವು ಕೂಡ ನಿಮ್ಗ ಫ್ಯಾನ್ಸಿ ಸಾರಿ ಇವೆಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗೈತಿ, ತುಂಬಾ ಸೂಪರ್ ಅಂದ್ರೆ ಸೂಪರ್ ಅದಾವ ಅಂತಾನೆ ಹೇಳ್ಬೋದು. ನೋಡ್ರಿ, ಈ ತರ ಐತಿ. ಇದು ಫ್ಯಾನ್ಸಿ ಸಾರಿ. ಬೇಕಂತಂದ್ರೆ ನಿಮಗ ಮೈಸೂರು ಕ್ರೇಪ್ ಸಿಲ್ಕ್ನು ಅದಾವು, ಫ್ಯಾನ್ಸಿ ಸಾರಿ ಈ ತರ ಇವು. ನೀವು ಎಲ್ಲರ ಸಣ್ಣ ಫಂಕ್ಷನ್ಸಿಗಾಗ್ಲಿ, ಎಲ್ಲಾರ ನೀವು ಟ್ರಿಪ್ಪಿಗೆ ಹೋಗ್ಬೇಕಾದ್ರ ತುಂಬಾ ಚೆನ್ನಾಗಿರ್ತಾವ, ಲೈಟ್ ವೇಟ್ ಇರ್ತಾವು ಮತ್ತ ಸೂಪರ್ ಕಾಣಿಸ್ತಾವ ಅಂತಾನೆ ಹೇಳ್ಬೋದು. ನೋಡಾಕನು ನಿಮ್ಗ ಚೆನ್ನಾಗ್ ಕಾಣಿಸ್ತಾವು ಮತ್ತೆ ಲೈಟ್ ವೇಟ್ ಇರ್ತಾವ, ಹಾಕೊಂಡೇನೆ ಇಲ್ಲ ಅಂತ ಹೇಳಿ. ನೀವೆಲ್ಲರ ಟೂರು ಪಿಕ್ನಿಕ್ ಹೋದ್ರ ವೇಟ್ ಅನ್ನು ಸಾರಿ ಇಷ್ಟಪಡಲ್ಲ ಯಾರು. ಹಿಂಗಾಗಿ ಈ ತರ ನೋಡ್ಬೋದು ಎಷ್ಟು ಮಸ್ತ್ ಅದಾವು. ಬೇಕು ಅಂತಂದ್ರೆ ಇದ್ರಾಗ ಕಲರ್ಸ್ ಕೂಡ ಅವೈಲೇಬಲ್ ಅದಾವು. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ರಿ. ಮತ್ತ ಶಾಪಿಗೆ ವಿಸಿಟ್ ಮಾಡೋದಾದ್ರೂ ಕೂಡ ನೀವು ಶಾಪಿಗೆ ವಿಸಿಟ್ ಮಾಡ್ಬೋದು. ಇದ್ರೊಳಗ ಕಲರ್ಸು ಕೂಡ ನಿಮ್ಗ ಬ್ಲೂ ಕಲರು, ಯೆಲ್ಲೋ ಕಲರು ಎಲ್ಲ ಅವೈಲೇಬಲ್ ಇರ್ತಾವು, ನೋಡ್ಬೋದು. ಇದು ಯೆಲ್ಲೋ ಕಲರು, ಇದ್ರೊಳಗ ನಾನು ಈಗ ತೋರಿಸಿದ್ನಲ್ಲ, ಇದ್ರೊಳಗ blue colour, dark blue colour, black colour ನೋಡ್ರಿ, ಪಿಂಕ್ ಕಲರು. ಈ ತರ ನಿಮ್ಗ ಪಿಂಕ್ ಕಲರು ಐತಿ, ತುಂಬಾ ಚೆನ್ನಾಗದಾವ ಅಂತಾನೆ ಹೇಳ್ಬೋದು. ಬೇಗ ಬೇಗ ಶಾಪಿಗೆ ವಿಸಿಟ್ ಮಾಡ್ರಿ. ಮತ್ತ ಬೇರೆ ಬೇರೆ ಕಲೆಕ್ಷನ್ ಕೂಡ ಅದಾವು, ಮತ್ತ ಕುರ್ತೀಸು ಎಲ್ಲ ಅವೈಲೇಬಲ್ ಅದಾವು, ಸೆಟ್ಸು ಎಲ್ಲ ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ಮತ್ತ ಇನ್ನೂ ಒಂದು ಹೇಳ್ಬೇಕು ಅಂತಂದ್ರ ಸಾರೀಸು ನಾನು ಬಹಳಷ್ಟು ಸೇಲ್ ಮಾಡೇನಿ ಅಂತಾನೆ ಹೇಳ್ಬೋದು. ಸಾರೀಸ್ ಬಹಳ ಇಷ್ಟಪಟ್ರು. ಇನ್ನೊಂದು ತೋರಿಸ್ತೀನಿ ನಿಮ್ಗ.
ನೋಡ್ರಿ, ಇನ್ನೂ ಒಂದು ತೋರಿಸ್ತೀನಿ ನಿಮ್ಗೆ ಯಾವ ತರ ಐತಿ ಸಾರಿ ಅಂತ ಹೇಳಿ. ಇದು ಕೂಡ ಬಹಳ ಇಷ್ಟಪಟ್ಟು ಒಬ್ರು ಒಮ್ಮೆ ಬಂದ್ರ ಐದೈದ್ ಸಾರಿ ಒಯ್ತಾರ, ಅಷ್ಟು ಚೆನ್ನಾಗಿರ್ತಾವ ಕಲೆಕ್ಷನ್. ಏನು ಹಂಗ ನೋಡಾಕ ಅಂತ ಹೇಳಿ ಬಂದವ್ರು ಕೂಡ ಸಾರಿ ತಗೊಂಡ್ ಹೋಗ್ಯಾರ, ಡ್ರೆಸ್ ತಗೊಂಡ್ ಹೋಗ್ಯಾರ. ನೋಡ್ರಿ ಎಷ್ಟು ಚೆನ್ನಾಗಿ ಕಲೆಕ್ಷನ್ ಅದಾವು. ಒಂದಕ್ಕಿಂತ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ನೋಡ್ಬೋದು ಸಾರಿ ಇದು ವೇರ್ ಮಾಡಿದಾಗ ಅದ್ರ ಲುಕ್ ಚೆನ್ನಾಗಿ ಕಾಣಿಸೋದು ಅಂತಾನೆ ಹೇಳ್ಬೋದು. ಮತ್ತ ಇದು ಬೆಣ್ಣೆ ಬೆಣ್ಣೆ ತರ ಐತಿ, ಅಷ್ಟು ನಿಮ್ಗೆ ಸ್ಮೂತ್ ಐತಿ ಈ ಸಾರಿ. ನೋಡ್ಬೋದು ಕ್ವಾಲಿಟಿ ಕೂಡ ಸುಪೀರಿಯರ್ ಕ್ವಾಲಿಟಿ ನಮ್ದು, ಯಾವುದು ಲೋ ಕ್ವಾಲಿಟಿ ಇರೋದಿಲ್ಲ, ತುಂಬಾ ಚೆನ್ನಾಗಿದಾವು. ಇದ್ರೊಳಗ ನಿಮ್ಗ ಇನ್ನೊಂದ್ ಕಲರ್ ಕೂಡ ಐತಿ ನೋಡ್ಬೋದು. ಎಲ್ಲಾ ಖಾಲಿ ಆದ್ವು, ಇವೆರಡು ಅವೈಲೇಬಲ್ ಅದಾವು. ಬೇಕು ಅಂದ್ರ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ ವಾಟ್ಸಪ್ ನಂಬರಿಗೆ. ನೋಡ್ಬೋದು ಎಷ್ಟು ಚೆನ್ನಾಗೈತಿ, ದೊಡ್ಡ ಬಾರ್ಡರ್ ಇದು, ತುಂಬಾ ಸೂಪರ್ ಐತಿ. ನೋಡ್ಬೋದು ಈ ತರ ಶರಗ್ ಬರುತ್ತ, ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತ ಇದು ವೇರ್ ಮಾಡಿದಾಗ. ಬಹಳಷ್ಟು ಸೇಲ್ ಆಗೈತಿ ಇದು ಕೂಡ. ಬಹಳ ಇಷ್ಟ ಪಡ್ತಾರ. ನಾನ್ ಸಾರಿ ಈಗ ಶಾಪ್ನಾಗ ಬಂದ್ರು ಅಂದ್ರ ಏನಿಲ್ಲ ಅಂದ್ರು 5 ಸಾರಿ ತಗೊಂಡ್ ಹೋಗೇ ಹೋಗ್ತಾರ ಅಂತಾನೆ ಹೇಳ್ಬೋದು. ಹಿಂಗಾಗಿ ಎಲ್ಲ ಖಾಲಿ ಆಗಿದಾವು. ಇನ್ನೂ ಒಂದ್ ಸ್ವಲ್ಪ ರೀಸ್ಟಾಕ್ ಮಾಡ್ಸೋದೈತಿ, ಮಾಡ್ಸಿಂದ ನಾನು ಯೂಟ್ಯೂಬ್ ವಿಡಿಯೋದಾಗುನು ಹಾಕ್ತೀನಿ. ಯಾಕಂತಂದ್ರೆ ಕೆಲವೊಬ್ರಿಗೆ ಇನ್ಸ್ಟಾಗ್ರಾಮ್ ಇರುತ್ತ, ಒಬ್ರಿಗೆ ಇರೋದಿಲ್ಲ. ಹಿಂಗಾಗಿ ನೀವು ಯೂಟ್ಯೂಬ್ ಒಳಗನ ನೋಡಿ ಸೆಲೆಕ್ಟ್ ಮಾಡ್ಕೋಬಹುದು. ಯೂಟ್ಯೂಬ್ ಒಳಗುನು ಹಾಕ್ತಾ ಇರ್ತೀನಿ. ಮತ್ತೆ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಅದಾವು, ಮತ್ತ ಇನ್ನೂ ಒಂದ್ ಸ್ವಲ್ಪ ಕ್ರೇಪ್ ಅದಾವು, ತೋರಿಸ್ತೀನಿ ನಿಮ್ಗೆ ಯಾವ ತರ ಅದಾವು ಅಂತ ಹೇಳಿ. ಈಗ ನೋಡ್ಬೋದು ಎಲ್ಲ ನಿಮ್ಗ ಅವೈಲೇಬಲ್ ಅದಾವ ಸಾರೀಸ್, ತುಂಬಾ ಚೆನ್ನಾಗಿರಂತಹ ಸಾರೀಸ್ ಅದಾವು ಅಂತಾನೆ ಹೇಳ್ಬೋದು. ಈಗ ಟ್ರೆಂಡ್ ಒಳಗಿರಂತಹ ಸಾರೀಸ್ ನಮ್ ಶಾಪ್ ಅಲ್ಲಿ ಇರೋದು, ಎಲ್ಲಾ ಟ್ರೆಂಡ್ ಒಳಗಿರಂತಹ ಸಾರೀಸ್ ಅದಾವು ಅಂತಾನೆ ಹೇಳ್ಬೋದು. ನೋಡ್ಬೋದು ಇವು ಕೂಡ ನಿಮ್ಗ ತುಂಬಾ ಸೂಪರ್ ಅದಾವು. ಕಲಂಕಾರಿ ಡಿಸೈನು ನೋಡ್ಬೋದು, ಕಲಂಕಾರಿ ಡಿಸೈನ್ ಸಾರಿ ಇವೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗೈತಿ, ತುಂಬಾ ಲುಕ್ ಕೊಡುತ್ತ ಅಂತಾನೆ ಹೇಳ್ಬೋದು. ಹತ್ತಿರದಿಂದ ತೋರಿಸ್ತೀನಿ ನಿಮ್ಗೆ ಯಾವ ತರ ಐತಿ ಅಂತ ಹೇಳಿ. ನೋಡ್ರಿ ಬಹಳ ಚೆನ್ನಾಗಿ ಕಾಣಿಸ್ತಾವು. ಮತ್ತೆ ಬೆಂಟೆಕ್ಸ್ ಬಾರ್ಡರ್ ಇರ್ತೈತಿ. ಇದೆಲ್ಲ ಕಲಂಕಾರಿ ಡಿಸೈನು, ಪ್ರೀಮಿಯಂ ಕ್ವಾಲಿಟಿ. ಇದ್ರೊಳಗ ಕಲರ್ಸ್ ನ ತೋರಿಸ್ತಾ ಹೋಗ್ತೀನಿ ನಾನು. ಅದೊಂದ್ ಕಲರ್ ಐತಿ ನೋಡ್ಬೋದು. ಈ ತರ ದೊಡ್ಡ ಬಾರ್ಡ್ರು ಎಷ್ಟು ಚೆನ್ನಾಗೈತಿ ನೋಡ್ರಿ ಇದು. ಈ ತರ ಈ ಕಲರ್ ಕೂಡ ತುಂಬಾ ಸೂಪರ್ ಐತಿ ಅಂತಾನೆ ಹೇಳ್ಬೋದು. ಮತ್ತೆ ನೆಕ್ಸ್ಟ್ ಪರ್ಪಲ್ ಕಲರ್ ಐತಿ ನೋಡ್ರಿ. ಒಂದಕ್ಕಿಂತ ಒಂದು ಸೂಪರ್ ಅದಾವು. ಯಾವ ನಮ್ ಶಾಪಿಗೆ ಬಂದವರು ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತಾರ, ಹಿಂಗಾಗಿ ಅಷ್ಟೊಂದು ಕಲೆಕ್ಷನ್ ಚೆನ್ನಾಗದಾವು. ನೋಡ್ಬೋದು ಗ್ರೀನ್ ಕಲರ್ ಮತ್ತು ಪರ್ಪಲ್ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದಾವು, ಒಂದಕ್ಕಿಂತ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನರು ಇಷ್ಟಪಡ್ತೀರಿ ಸೀರಿನ. ನಮ್ ಶಾಪಲ್ಲಿ ಇರಂತಹ ಡ್ರೆಸ್ ಆಯ್ತು, ಸಾರಿ ಆಯ್ತು, ಎಲ್ಲಾನು ಇಷ್ಟಪಡ್ತಾರ. ಅಷ್ಟು ಚೆನ್ನಾಗಿರ್ತಾವ ಕಲೆಕ್ಷನ್. ನೋಡ್ಬೋದು ಎಷ್ಟು ಚೆನ್ನಾಗಿದಾವ ಅಂತ ಹೇಳ್ತಾರ. ಹಿಂಗಾಗಿ ಬೇರೆ ಬೇರೆ ಊರಿಂದ ಕೂಡ ಬಂದು ಪರ್ಚೇಸ್ ಮಾಡ್ಯಾರ.
ಬಾಗಲಕೋಟೆ, ಗುಲ್ಬರ್ಗ, ಹಾವೇರಿ, ಎಲ್ಲ ಮೈಸೂರು, ಬೆಂಗಳೂರಿಂದನೂ ಆರ್ಡರ್ ಬಂದವು. ಹಿಂಗಾಗಿ ಕೇರಳ, ತಮಿಳ್ನಾಡು ಎಲ್ಲ ಕಡೆ ನಂದು ಸ್ಯಾರೀಸ್ ಆಗ್ಲಿ ಡ್ರೆಸ್ಸಸ್ ಆಗ್ಲಿ ಹೋಗ್ತಾವ ಅಂತಾನೆ ಹೇಳ್ಬೋದು. ತುಂಬಾ ರೀಚ್ ಚೆನ್ನಾಗಿ ಆಗೈತಿ ನೋಡ್ಬೋದು. ಇದು ಮಾತ್ರ ಸಖತ್ತಾಗೈತಿ ಸಾರಿ ನೋಡ್ಬೋದು. ಪಿಂಕ್ ಕಲರ್ ಮತ್ತ ವೈಟ್ ಕಲರ್ ಕಾಂಬಿನೇಷನ್, ಕಲಂಕಾರಿ ಡಿಸೈನು. ಯಾರಿಗ್ ಯಾವ್ದು ಬೇಕು ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದು ಕಳ್ಸೋದನ್ನ ಮರಿಬೇಡ್ರಿ. ಬಹಳಷ್ಟು ಆರ್ಡರ್ಸ್ ಕೂಡ ಬಂದಿದ್ವು, ತುಂಬಾ ಖುಷಿ ಆಗ್ತೈತಿ. ನೋಡ್ಬೋದು ಎಷ್ಟು ಚೆನ್ನಾಗಿದಾವು. ಇದೊಂದ್ ಕಲರ್ ನೋಡ್ರಿ, ಹತ್ತಿರದಿಂದ ತೋರಿಸ್ತೀನಿ ನಿಮಗೆ ಯಾವ ತರ ಐತಿ ಅಂತ ಹೇಳಿ ನೋಡ್ಬೋದು. ಇದೊಂದ್ ಕಲರ್ ಐತಿ, ಗ್ರೀನ್ ಕಲರ್ ಇದು. ಇದು ನೋಡ್ರಿ, ಲೈಟ್ ಕಲರ್ ಇಷ್ಟಪಡೋರಿಗ ಸಖತ್ತಾಗದಾವ ಅಂತಾನೆ ಹೇಳ್ಬೋದು. ನೋಡ್ಬೋದು, ಲೈಟ್ ಆರೆಂಜ್ ಅಂತಾನೆ ಹೇಳ್ಬೋದು. ನೋಡ್ರಿ, ಇದು ಪರ್ಪಲ್ ಕಲರ್. ಇದಕ್ಕಿಂತ ಒಂದು ಸೂಪರ್ ಅದಾವ ಅಂತಾನೆ ಹೇಳ್ಬೋದು. ಇನ್ನೂ ಅದಾವು ಕಲೆಕ್ಷನ್. ನಮ್ರತಾ ಗೌಡ ಸಾರಿ ಒಂದು ತೋರಿಸ್ತೀನಿ ನಿಮ್ಗೆ ಯಾವ ತರ ಅದಾವ ಅಂತ ಹೇಳಿ. 10 ಸಾರಿ ತಂದಿದ್ದೆ, ಎಲ್ಲಾನು ಸೋಲ್ಡ್ ಔಟ್ ಆತು. ಒಂದ್ 2-3 ಅಷ್ಟೇ ಉಳಿದಿದಾವು. ಎಲ್ಲ ಒಬ್ಬೊಬ್ರು ಬಂದು 2-3 ತಗೊಂಡ್ ಹೋಗ್ಯಾರ. ಹಿಂಗಾಗಿ ಎಲ್ಲ ಖಾಲಿ ಆಗೈತಿ. ಇನ್ನೊಂದು 3 ಪೀಸ್ ಅನ್ನ 2 ಪೀಸ್ ಅದಾವ ಅಷ್ಟ ನೋಡ್ಬೋದು. ಇದು ಕೂಡ ನಿಮ್ಗ ಸಖತ್ತಾಗೈತಿ. ಇದು ಟ್ರೆಂಡ್ ಒಳಗಿರಂತ ಸಾರೀಸ್ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಇರ್ತೈತಿ ನಮ್ಮಲ್ಲಿ. ನೋಡ್ಬೋದು ಎಷ್ಟು ಚೆನ್ನಾಗೈತಿ ನೋಡ್ರಿ, ಸೂಪರ್ ಐತಿ ಅಂತಾನೆ ಹೇಳ್ಬೋದು. ಶರಗ್ ನಿಮ್ಗ ತೋರಿಸ್ತೀನಿ, ನಿಮ್ಗ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ಬೋದು. ರಿಚ್ ಲುಕ್ ಕೊಡುತ್ತ ಅಂತಾನೆ ಹೇಳ್ಬೋದು. ನೋಡ್ರಿ, ವೇರ್ ಮಾಡಿದಾಗ ಸಖತ್ತಾಗಿರ್ತೈತಿ ನೋಡ್ರಿ. ಇದ್ರೊಳಗ 3 ಪೀಸಸ್ ಅವೈಲೇಬಲ್ ಅದಾವು. ಯಾರಿಗಾರ ಬೇಕಾದ್ರ ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ, ಪ್ರೈಸಸ್ ಕೂಡ ಹೇಳ್ತೀನಿ ನೋಡ್ರಿ. ಎಷ್ಟು ಸ್ಮೂತ್ ಐತಿ ಅಂದ್ರ ಸಾಫ್ಟ್, ತುಂಬಾ ಸಾಫ್ಟ್ ಐತಿ ಅಂತಾನೆ ಹೇಳ್ಬೋದು. ಯಾವ್ದ ಸಾರಿ ನೋಡಿದ್ರು ಸಾಫ್ಟ್ ಸಾರಿನ ನಾನ್ ತರೋದು, ಯಾವ್ದು ಹಾರ್ಡ್ ಇರೋದೇ ಇಲ್ಲ. ಎಲ್ಲ ಸಾಫ್ಟ್ ಸಾರಿ ನೋಡ್ಬೋದು ಎಷ್ಟು ಚೆನ್ನಾಗಿ ನಾವು ವೇರ್ ಮಾಡಿದ್ರೆ ಈ ತರ ನೆರಿಗೆ ಬರ್ಬೇಕು, ತುಂಬಾ ಚೆನ್ನಾಗಿ ಕೂಡ್ತಾವಂತಾನೆ ಹೇಳ್ಬೋದು. ಅಷ್ಟು ಸೂಪರ್ ಅದಾವು ಕಲೆಕ್ಷನ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಯಾಕಂದ್ರೆ ಡೈಲಿ ನಾನು ವಿಡಿಯೋ ಹಾಕ್ತೀನಿ. ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬಹುದು. ಮತ್ತೆ ಇನ್ಸ್ಟಾಗ್ರಾಮ್ದಾಗೂ ಕೂಡ ಫಾಲೋ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಅಲ್ಲೂ ಕೂಡ ನೀವು ನೋಡ್ರಿ, ಡೈಲಿ ನಾನು ಅಪ್ಡೇಟ್ ಕೊಡ್ತಾ ಇರ್ತೇನೆ. ಅಲ್ಲೇ ನಾನು ಜಾಸ್ತಿ ಆಕ್ಟಿವ್ ಇರೋದು. ಭಾಳಷ್ಟು ಜನರು ಯೂಟ್ಯೂಬ್ ವಿಡಿಯೋ ಹಾಕ್ರಿ ಅಂತ ಹೇಳ್ತಾ ಇದ್ರು, ಯಾಕಂದ್ರೆ ಇನ್ಸ್ಟಾ ಇಲ್ಲ ಮೇಡಮ್ ನಮ್ದು, ಹಿಂಗಾಗಿ ಅಂತ ಹೇಳಿ. ಹಿಂಗಾಗಿ ನಾನು ಡೈಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಕೊರಿಯರ್ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇರ್ತೈತಿ. ಹಿಂಗಾಗಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಮತ್ತೆ ಶೇರ್ ಮಾಡ್ರಿ. ಮತ್ತೆ ಬೇರೆ ಬೇರೆ ಕುರ್ತೀಸ್ ಕೂಡ ನನ್ನ ಶಾಪಲ್ಲಿ ಅವೈಲೇಬಲ್ ಅದಾವು. ಎಸ್ ಸೈಜಿಂದ ನಿಮ್ಗ 6XL ವರೆಗೂ ಅವೈಲೇಬಲ್ ಇರ್ತಾವು. ಸೆಟ್ಸ್ ಕೂಡ ಇರ್ತಾವು ಮತ್ತು ಕುರ್ತೀಸ್ ಕೂಡ ಅವೈಲೇಬಲ್ ಅದಾವು ಮತ್ತು ಸಾರೀಸ್ ಕೂಡ ಕಲೆಕ್ಷನ್ ತುಂಬಾ ಚೆನ್ನಾಗಿದಾವು. ನೋಡ್ಬೋದು ನೀವು, ಎಲ್ಲ ಅದಾವು ಅಂತಾನೆ ಹೇಳ್ಬೋದು. ಜೀನ್ಸ್ ಮೇಲೆ ಹಾಕುವಂತಹ ಟಾಪ್ಸ್ ಅದಾವು. ಮತ್ತು ನಿಮ್ಗೆ 250 ಟಾಪ್ಸ್ ಬೇಕಂದ್ರೂ ಕೂಡ ಅದಾವು, 350 ಒಳಗೂ ಅದಾವು. ಮತ್ತು ಈ ಪಾರ್ಟಿ ವೇರ್ ಒನ್ ಪೀಸಸ್ ಅದಾವು, ಪಾರ್ಟಿ ವೇರ್ ಸೆಟ್ಸ್ ಅದಾವು, ಎಲ್ಲ ಅವೈಲೇಬಲ್ ಅದಾವು. ಬಂದು ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ. ಇವತ್ತು.